ನಿನಗೊಂದು ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ.
ಏನ್ ಕಾಕ?
ನಾವು ಇವು ಆದಮೇಲೆ ಎರಡನೇ ಮಗನ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ.
ಯಾಕಕ್ಕ?
ನೀ ಇದೆಯಲ್ಲ ಎರಡನೇದವ, ನೀ ಎರಡನೇದವ ಅದೇ ಅಂತ ತಿಳ್ಕೊಂಡು ಸುಮ್ಮ ಆಗ್ಬಿಟ್ಟು ನಾನು. ಸಾಕು, ಇಬ್ಬರು ಅದೇ ನಮ್ಗೆ ಸಾಕು.
ಕಾಕ, ಆಸ್ತಿ ಒಳಗ್ ನನಗೂ ಒಂದು ಪಾಲು ಕೊಡ್ತೀಯಲ್ಲ?
ಹ್ಞೂ.
ಯಾಕಕ್ಕ, ಏನು ವಿಚಾರ ಮಾಡತ್ತಿ?
ಅಪ್ಪ.
ಇಲ್ಲ, ಅದು ಕಣ್ಣಾಗೆಲ್ಲ ಬಿದ್ದಂಗೆ ಆತ.
ಹೌದಾ?
ಅದಕ್ಕೆ.
ಅವ ಆಸ್ತಿ ಅಂದಲ್ಲಪ್ಪ.
ಆ.
ಹಾಂ.
ಇಲ್ಲ ಕಾಕ, ವಿಚಾರ ಮಾಡಕತ್ತಾನ ಯಾವ ಜಾಗದಂತ ಕೊಡ್ಲಿ ಅಂತ.
ಏ, ಇಲ್ಲ ಇಲ್ಲ, ಆಸ್ತಿ ಬಗ್ಗೆ ಎಲ್ಲ ಇನ್ನೂ ಸಣ್ಣರದ್ರಿ ನೀವು. ಆಸ್ತಿ ಗೀಸ್ತಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದನ್ನೇನು ಕಡ್ದು ಕೊಡ್ಬೇಕು ಏನು ಹೆಚ್ಚು ಕೊಡ್ಬೇಕು ಗೊತ್ತಾಗಲ್ತ. ಈಗ ಬೇರೆ ಕಡೆ ತಂದೆ ಬಿಟ್ಟೆ.
ಯಪ್ಪ ತಗೋತಮ್ಮ, ಕುಡಿತಮ್ಮ.
ತಂದೆ.
ಯಪ್ಪ ಸಕೋಸ್ ಕುಡಿಯಾ.
ಹಾಂ.
ಯಪ್ಪ ಶೇಂಗಾ ಹೋಳಿಗೆ ತರ್ಲಿ ತುಪ್ಪ ಹಾಕೊಂಡೆ?
ಇಲ್ಲಿ ಬ್ಯಾಡ ಬೇ.
ಏ ತಿನ್ನ ತಮ್ಮ ಒಂದ.
ಯಾವ ಮನೆಗೆ ಕೊಟ್ಬಿಡು, ಅಲ್ಲೇ ತಿಂತೀನಿ ಮನ್ಯಾಗೆ.
ಬ್ಯಾಡಪ್ಪ, ತಂಡಿ ದಿನ ಮಳೆಗಾಲ ಕೆಟ್ಟ ಹೋಗ್ತಾವ, ಬೂಸ್ರು ಬರ್ತಾವ.
ಹೌದಾ?
ಒಂದ್ ಜೊತೆ ಇನ್ನೊಂದ್ಸರಿ ಬರ್ತೀಯಲ್ಲ, ಇಲ್ಲೇ ಇದ್ದಿಲ್ಲ.
ಹ್ಞೂ ದೋಸ್ತ, ನಡಿತೀನ. ಯಾವ ನಡಿತೀನ, ಮತ್ತೆ ಬರ್ತೀನಂತ.
ಅಯ್ಯಯ್ಯಪ್ಪ, ಈ ಬಂದಿ ಸಂಜೆ ಮುಂದೆ ಹೋಗ್ತಿದ್ದಿ ಕುಂದ್ರ.
ಇಲ್ಲ, ಮತ್ತೆ ಬರ್ತೀನಂತ ಕಾಕ, ಮತ್ತೆ ಬರ್ತೀನಿ ಸಂಜೆಗೆ.
ಸಾಯಂಕಾಲ ಬರ್ತೀಯ? ಹ್ಞೂ, ಬಾ, ಹುಷಾರು.
ಹಾಂ.
ಅವರ ಅಪ್ಪರ ಕೇಳಿದ ತಿಳಪ್ಪ.
ಹಾಂ, ಈಗ ಹೇಳ್ತೀನಿ ಕಾಕ.
ಏನು?
ಹಾಂ.
ಹ್ಞೂ, ಹುಷಾರು ನೋಡು, ಸಾಕಾಸ್ ಹೋಗು.
ಹಾಂ ಕಾಕ.
ಅಲ್ಲೋ, ಸೈಕಲ್ ಮೋಟ್ರ್ ಕೊಟ್ಟು ಕಳಿಸ್ತಿದ್ವಿ ಹಂಗೆ ಹೊಡ್ಯಾಕು ಬರಂಗಿಲ್ಲ ಅವಂಗ.
ನಾವು ಸೈಕಲ್ ಮೋಟ್ರ್ ಕೊಡಿಸ್ತಾರಂತ ನೀನು ಎಷ್ಟು ಹೇಳಿನ, ಎಷ್ಟು ಸರಿ ಹೇಳಿನಿ, ಕರ್ಕೊಂಡು ಕರ್ಕೊಂಡು ಅಡ್ಡಾಡಬೇಡ ಅಂತ ಹೇಳಿ. ಹಾ, ಇದು ಇಟ್ಟಾರ.
ಕಾಕ.
ಹಾಂ, ಬಂದ.
ಫೋನ್ ಬಿಟ್ಟು ಕಾಕ.
ಬಾರೋ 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 ಕಂದ, ಬಾರೋ.
ಅಯ್ಯ ಬಾರ ಯಪ್ಪ ತಮ್ಮ, ನಿನ್ನ ನೆನ್ಸಾಕತ್ತಿದ್ ನಾನು.
ಯಾಕ ಹೋಗ್ತೀನಿ, ಮತ್ತೆ ಸಂಜೆಗೆ ಬರ್ತಿಲ್ಲ.
ಸಾಯಂಕಾಲ ಯಾಕೆ ಬರ್ತೀವಿ? ಮಧ್ಯಾಹ್ನದಾಗ ನಾ ಹೇಳ್ತೀನಿ ಕೇಳು, ಮಟನ್ ಕೈಮಾ ಭಾರಿ ಮಾಡ್ತಾಳೆ, ಮಸಾಲೆ ಗಿಸಾಲೆ ಹಾಕಿ ಭಾರಿ ಮಾಡ್ತಾಳೆ ಆಕಿ.
ಹೌದಾ? ಯಾಕೆ ಬೇ ಹೊಡ್ದಲ್ಲ ಕಾಕ?
ಅದು ನಮ್ಮ ಅಪ್ಪಾಗ ಸ್ವಲ್ಪ ಇಲ್ಲಿ ತಲೆ ತುರಿಸ್ತಿರ್ತ ಅವಾಗ ಅವಾಗ.
ಅದ
ಹಾಂ.
ಹಿಂಗೆ ಹೊಡೆದ್ಲ ಸಮಾಧಾನ ಆಕ್ಕದ, ನಿಂಗೆ ಗೊತ್ತಾಗಲ್ಲ ಅದು ಭಾಳ ಕಮ್ಮಿ ಐತಿಲ್ಲಪ್ಪ.
ಈಗ ಕಡಿಮೆ ಆತು ನೋಡು. ಏ, ಕಡಿಮೆ ಆತು.
ಸಂಜೆಗೆ ಬರ್ತೀನಿ, ಮಾಡಿಡು, ನಾ ಸಂಜೆಗೆ ಬರ್ತೀನಿ.
ಹಾಂ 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 ಹಾಂ
ಹಾ ಯಪ್ಪ, ಕೈಮಾ ಮಾಡ್ತೀನಿಪ್ಪ, ಮಟನ್ ಕೈಮಾ ಚಪಾತಿ ಮಾಡ್ತೀನಿ, ಬರು.
ಮಾಡು, ಸುಕ್ಕ ಮಾಡ ಬೇ.
ಹಾ.
ಹಾಂ, ಸುಖಾನ ಮಾಡಿ.
ಬರ್ತೀನಿ ಬೇ.
ಹಾ.
ಹಾಂ, ಸಾಕಾಸ್ ಹೋಗು.
ಕಾಕ, ನಡಿತೀನಿ.
ಹಾಂ, ಸಾಕಾಸ್ ಹೋಗು, ನಡಿಬೇಡ ಅವು.
ದೋಸ್ತ, ಹೋಗ್ತೀನಿ ಪೋ.
ಹಾ, ಬಾ ಅಪ್ಪ ಬಾ.
ಹಾಂ, ಹುಡ್ಕೋತ ಹೋಗ್ಬಿಡು ಲಗು ಮನೆಗೆ.
ನೀ ಅವ್ನ ದೋಸ್ತಿ ಬಿಡ್ತಿಲ್ಲ? ಹಾ, ಹೆಂಗ್ ಬಿಡ್ತೀವ?
ಬಿಡ್ತೀನಿ ಬಿಡ್ತೀನಿ.
ಬಿಡ್ತೀನಿ ಬಿಡ್ತೀನಿ ಅಂತ ಬೆಳಕ್ ಹೋದ ಅದ್ರ ಜೊತೆನೇ ಇರ್ತಿ, ಮಾನ್ಗೇಡಿ ಜೊತೆ. ನಾಚಿಕೆ ಮಾನ ಮರ್ಯಾದಿಲ್ಲ ನಿನಗ? ಎಟ್ಟರ ಉಗುಳ್ಬೇಕು ನಿನಗ?
ಹಾಂ, ಕರೆಕ್ಟ್. ಕೇಳ್ದು ಒಂದು ಸ್ವಲ್ಪ ತಿಳ್ಕೊ, ಇನ್ನೇನು ಸಂಬಂಧ ಹೇಳೋದಕ್ಕಿ. ಏ, ನಮ್ಮ ಸಂಬಂಧ.
ಏ ಸಾಕ್ ಮಾಡಿದೆ ಯಪ್ಪ ಇದು.
ಏ, ನಮ್ಮ ದೋಸ್ತರು ಇದ್ರಪ್ಪ, ಹಿಂಗಿದ್ರು ಬಿಡು, ಅಲ್ಲೇ ಹೊರಗೆ ಹೊರಗೆ ಅಡ್ಡಾಡ್ತಿದ್ವಿ ನಾವು. ನಿಮ್ಗೇನು ಕೊರತೆ ಮಾಡೀನಿ ನಾನು? ನೀವು ಕೇಳ್ದಂಗೆ ಕೇಳ್ದಂಗೆ ಎಲ್ಲ ರೊಕ್ಕ ಕೊಟ್ಟಿನಿ. ನೀವು ಕೇಳ್ದಂಗೆ ಕೇಳ್ದಂಗೆ ಎಜುಕೇಷನ್ ಅಂತೂ ಎಜುಕೇಷನ್. ನಮ್ಮ ಪರಿಸ್ಥಿತಿಯಿಂದ ಸತ್ತ ಹೋಗ್ತಿದ್ರಿ ನೀವು. ಏ, ನಾವು ಹೆಂಗೆ ಕಲ್ತೀವಿ ಗೊತ್ತಾ? ದೀಪ ರಾತ್ರಿ ಹೊತ್ತು ಲೈಟಿನ ಕಂಬದ ಬುಡಕ್ ಕುಂತು ಓದಿ ಕಲ್ತೀನಿ ನಾನು.
ಹ್ಞೂ. ಹಗ್ಲತ್ತು ಏನು ಮಾಡ್ತಿದ್ದಪ್ಪ?
ಓ ಹ್ಞೂ, ಅಲ್ಲೇ ನಾ ಮಾತಾಡೋದಕ್ಕ. ಏ, ನಿಮ್ಮಷ್ಟು ಫೆಸಿಲಿಟೀಸ್ ಇದ್ದಿಲ್ಲ ನಮಗೆ ಅವಾಗ. ಹೆಂಗೆ ಗುರ್ತಾ? ಹೊಳ್ಳಿ ದಾಟಿ ಹೋಗಿದ್ವಿ, ಈಜಾಡ್ಕೊಂತ ಹೋಗಿ ಆ ಕಡೆ ಸಾಲಿಗೆ ಹೋಗಿ ಬರ್ತಿದ್ವಿ ನಾವು.
ಇದು ಮತ್ತು ಬಟ್ಟೆ ತೊಯ್ತಿದ್ದಿಲ್ಲನಪ್ಪ?
ಏ, ಪ್ಲಾಸ್ಟಿಕ್ ಇದ್ರ ಮಾತಾಡ್ತಾನಲ್ಲ ನೀವು, ಎಂಥ ಮಗ ನಡೆದೀವಿ ಅಂತೀನಿ ನಾನು. ಅಪ್ಪ, ಇಲ್ಲೋಡಿಲಿ, ಊಟಕ್ಕೇನು ಸಿಗ್ತಿದ್ದಿಲ್ಲ ನಮಗೆ. ಹಂಗೆ ಹೋಗ್ಬೇಕಾರೆ ತಪ್ಲ ತಪ್ಲ ತಿಂದು ಜೀವನ ಮಾಡಿ ನಾವು.
ಹಂದೇನಪ್ಪ ತಪ್ಲ ತಿನ್ನಕ್ ನೀ?
ಹಂದಿ ತಿಂತಾವನ ತಪ್ಪಲ ಆಡ ತಿಂತಾವ, ಅದು ಗೊತ್ತಿಲ್ಲ ನಿಮ್ಗೆ.
ಓ.
ಸಾಲಿ ಕಲಿತೀರಿ ಬಾಕ್ ನೀವು.
ಎಂಥ ಕಷ್ಟಮಯ ಜೀವನ ನಮ್ಮದು. ಹಾಂ ಅಪ್ಪ, ನಮ್ಮಂಥ ಕಷ್ಟ ನೀವು ಅನುಭವಿಸಿಲ್ಲೋ, ನೀವು ಸತ್ತ ಹೊಕ್ಕಿದ್ರಿ ನೀವು. ಒಟ್ಟ ಒಟ್ಟ ನಿಮಗೆ ಬುದ್ಧಿ ಬರೋದಿಲ್ಲ. ನಾವು ಹೋದ್ಮ್ಯಾಗ ಗೊತ್ತಾಗತ್ತೆ ನಿಮ್ಗೆ. ಅಪ್ಪ, ನೀ ಇಟ್ಟಿದ್ದಿ, ಈಟಿದ್ದವ್ನು ಈಟು ಮಾಡ್ಬೇಕಾದ್ರೆ ಎಷ್ಟು ತ್ರಾಸ ನೋಡಿ ನಂಗೆ ಗೊತ್ತೈತೆ ಅದು. ನಿಮ್ಗೇನು ಬರ್ತದ? ಬೆಳಕು.
ಹೇಳಪ್ಪ, ನಾ ಅಷ್ಟ ಮಂದಿ ತಿಂದು ಬಿಡು, ಹೇಳ.
ಹ್ಞೂ. ಹ್ಞೂ, ನಡಿಯಪ್ಪ, ಹೋಗು ಮಕ್ಕೋ.
ಕೆಲಸ ಇಲ್ಲ ಬಗಸಿಲ್ಲ ಕಡೆ ನಾವು.
ಈಕೆ ಒಬ್ಬಾಕಿ ಹೋದ್ಲ ಈಗ ಅದಕ್ಕೆ.
ಅಂಕಲ್, ಅಂಕಲ್, ನಮ್ಮ ಮಮ್ಮಿ ಕೊತ್ತಂಬರಿ ತಂಬ.
ಹಾಂ. ಬಾರೋ ಬಾರೋ ಕಂದ, ಬಾರೋ ಇಲ್ಲಿ, ಬಾರೋ ಬಾರೋ ಬಾರೋ. ಅಲ್ವಾ, ನೀ ಯಾಕೆ ಬರಕ್ಕೆ ಹೋಗಿದ್ದಿ? ನಿಮ್ಮ ಮಮ್ಮಿ ಇದ್ದಿಲ್ಲ?
ಯಾಕೆ ಅಂಕಲ್?
ಹಾಂ, ಅಲ್ಲ, ನಾಯಿ ಇರ್ತಾವಲ್ಲ ಅಲ್ಲಿ, ನಾಯಿ ಕಡೆ ಬಿಡ್ತಾನೆ ನನಗೆ. ಅದಕ್ಕೆ ದೊಡ್ಡವನ್ನ ಕಳಿಸ್ಬೇಕು. ಹ್ಞೂ, ಮನೆಗೆ ಹೋಗ್ಯಲ್ಲ, ಆ ಮಮ್ಮಿಗೆ ಹೇಳು, ಅಂಕಲ್ ನಿಮ್ಮನ್ನು ಭಾಳ ಕೇಳಿದ್ರು ಅಂತ ಹೇಳ್ಬೇಕಾ? ಹ್ಞೂ, ಅಂಕಲ್.
ಬಾಳ ಕೇಳಿದ್ರು. ಯಾರು ಬರ್ಬೇಕಾಗಿತ್ತು ಕೊತ್ತಂಬರಿ ಸೋಕ? ಬರ್ತಾರ. ತಮ್ಮ, ಏನ್ ಬೇಕಪ್ಪ? ಕೊತ್ತಂಬರಿ ಬೇಕಾ? ಒಳಗಿನ ತರ್ತೀನಿ ನೋಡಿ ಕೊತ್ತಂಬರಿ.
ಕೊತ್ತಂಬರಿ ತರ್ತಾಳೋ ಏನು ಅನ್ನ ತರ್ತಾಳೋ ಒಂದು ಗೊತ್ತಾಗಲ್ತಲೋ ಮರ. ಶಿವ ಶಿವ.